ನುಗ್ಗೆಕಾಯಿ ಸಾಂಬಾರ್ ರೆಡಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. iShami YouTube ಚಾನಲ್ಗೆ ಸ್ವಾಗತ. ನನ್ನ ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ನಾನಿವತ್ತು ಸಿಂಪಲ್ಲಾಗಿ ಈಸಿ ಮೆಥಡಲ್ಲಿ ನಾ ಹೇಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾ ಇಲ್ಲಿ ಮುಕ್ಕಾಲು ಹೋಳು ಅಂತಂದರೆ ಈ ಕಾಯಿ ಸೈಜು ತುಂಬ ಚಿಕ್ಕದು, ಇದರಲ್ಲಿ ಮುಕ್ಕಾಲು ಭಾಗ ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಒಂದು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು, ದಪ್ಪದೇನು ತೊಗೊಂಡಿಲ್ಲ ನಾನು. ನಿಮಗೆ ಹುಳಿ ಹೇಗೆ ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ತೊಗೋಬೋದು. ಮತ್ತು ಒಂದು ದಪ್ಪ ಈರುಳ್ಳಿ ಅಂತ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ. ಇದು ಬೇಕು ಅಂದರೆ ಹಾಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾ ಇದನ್ನು ಈಗ ಫೈನ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನಾನಿಲ್ಲಿ 2 ಸ್ಪೂನ್ ಸಾಂಬಾರು ಪೌಡ್ರು ಸೇರಿಸ್ತೀನಿ. ನನಗೆ 2 ಸ್ಪೂನ್ ಸಾಕು ನಮ್ಮ ಮನೆ ಅಳತೆಗೆ. ನಿಮ್ಮ ಖಾರ ಹೇಗಿದೆ ನೋಡಿಕೊಂಡು ನಿಮ್ಮ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ನಾನಿದು ನಮ್ಮ ಮನೇಲೇ ಮಾಡಿರೋ ಸಾಂಬಾರು ಪೌಡ್ರು, ಬೇರೆ ಹೊರಗಡೆದೇನು ಯೂಸ್ ಮಾಡಲ್ಲ. ನಾ ಏನು ಮಾಡ್ತೀನಿ, ಮಸಾಲೆನ ಮೊದಲು ಬೇಯಿಸ್ಕೊಳ್ತೀನಿ. ನಾನು ಕುಕ್ಕರ್ಗೇನು ಹಾಕಲ್ಲ. ನುಗ್ಗೆಕಾಯಿ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಸ್ವಲ್ಪ ಹೊತ್ತು ಕುಕ್ಕಾದರೆ ಸಾಕು. ನಾನು ಸಪ್ರೇಟಾಗಿ ಮಸಾಲೆ ಬೇಯೋ ಹಾಗೆ ಒಂದು 15 ನಿಮಿಷ ಹೊರಗಡೆನೇ ಬೇಯಿಸ್ಕೊಳ್ತೀನಿ. ಮೀಡಿಯಮ್ ಫ್ಲೇಮ್ ಇಡ್ತೀನಿ ನಾನು. ಈಗ ಇದು ಕಂಪ್ಲೀಟಾಗಿ ಅಂದರೆ ಒಂದು 15 ನಿಮಿಷ ಕುಕ್ ಆಗೋದಕ್ಕೆ ನಾನು ನುಗ್ಗೆಕಾಯಿನ ಕಟ್ ಮಾಡ್ಕೊಳ್ತೀನಿ. ನಾ ಹೇಗೆ ಕಟ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಈಸಿಯಾಗಿ. ಗೊತ್ತಿಲ್ಲ ಎಷ್ಟು ಜನ ಈ ಥರ ಕಟ್ ಮಾಡ್ತಾರೆ ಅಂತ, ನಾನು ಕಟ್ ಮಾಡೋದು ತೋರಿಸ್ತೀನಿ. ನಾನು ಆಲ್ಮೋಸ್ಟ್ ಒಂದು ವಾರ ಆಯಿತು ತಂದಿಟ್ಟು. ಫ್ರೆಶ್ ಆಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ನುಗ್ಗೆಕಾಯಿನ ತಂದಮೇಲೆ ಫ್ರಿಜ್ಜಲ್ಲಿ ಇಡೋರು ಎಡ್ಜೆಲ್ಲ ಕಟ್ ಮಾಡಿಬಿಟ್ಟು ಇಟ್ಬಿಡಬೇಕು. ಈಗ ನೋಡಿ, ಯಾವುದು ಏನೂ ಕೆಟ್ಟಿಲ್ಲ, ಫುಲ್ ಫ್ರೆಶ್ ಆಗಿದೆ. ಈ ಥರ ಸ್ಟೋರ್ ಮಾಡೋದ್ರಿಂದ ತುಂಬ ಇನ್ನೂ 15 ಡೇಸ್ವರೆಗೂ ಬರುತ್ತೆ. ನಾನು ಆಲ್ರೆಡಿ ಎಡ್ಜ್ ಕಟ್ ಮಾಡಿರೋದ್ರಿಂದ ನಾನು ಚಾಕುದೇ ಇಟ್ಕೊಂಡು ಹಿಂಗೆ ತೆಗಿತೀನಿ. ನೋಡಿ, ಸಿಂಪಲ್ಲಾಗಿ ಎಡ್ಜ್ನ ಈಗ ಇಟ್ಕೊಂಡ್ರೆ ಸಾಕು, ಎಳೆದ್ರೆ ಸಾಕು. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ನೋಡಿ ನೀವು ಕಟ್ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಮಾರ್ಕೆಟಿಂದ ತಂದಾಗ್ಲೇ ಈ ಥರ ಕಟ್ ಮಾಡಿ ಎತ್ತಿಟ್ಕೊಬಿಡ್ತಾರೆ. ಕೆಲವು ವೀಡಿಯೋಸ್ಗಳನ್ನ ನಾನು ನೋಡಿದ್ದೀನಿ ಫ್ರಿಜ್ ಸ್ಟೋರೇಜ್ ಆರ್ಗನೈಸ್ ಮಾಡಬೇಕಾದ್ರೆ. ಬಟ್ ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ, ಈಗ ನೋಡಿ, ಎಡಿಬೇಕಾದ್ರೆ ಬರ್ತಾ ಇದೆಯಲ್ಲ ನೀರಿನ ಅಂಶ, ಇದು ಕಂಪ್ಲೀಟಾಗಿ ಹೋಗ್ಬಿಟ್ಟಿರುತ್ತೆ. ಇಲ್ಲ ನೀವು ಯಾವಾಗ ಮಾಡ್ತೀರ, ಈಗ ಮಾರ್ನಿಂಗ್ ಮಾಡಬೇಕು ಟೈಮ್ ಇಲ್ಲ ಅಂತಂದಾಗ ನೈಟ್ ಕಟ್ ಮಾಡಿ ಎತ್ತಿಟ್ಕೋಬೋದು. ಅದನ್ನು ಬಿಟ್ಟು ಮುಂಚೆನೇ ಕಟ್ ಮಾಡಿ ಎಲ್ಲ ಎತ್ತಿಟ್ಕೊಂಡ್ರೆ ಅದ್ರ ರುಚಿನೂ ಕಮ್ಮಿ ಆಗುತ್ತೆ, ಜೊತೆಗೆ ಅದರ ನೀರಿನ ಅಂಶ ಒಂಚೂರು ಇರಲ್ಲ. ನೋಡಿ, ಎಲ್ಲ 5 ನಿಮಿಷದಲ್ಲಿ ಕಟ್ ಮಾಡ್ಕೋಬೋದು ಈ ಥರ. ಯಾರು ಈ ಥರ ಟ್ರೈ ಮಾಡ್ತೀರಾ ತಿಳಿಸಿ. ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ಇತ್ತೀಚೆಗೆ ಕಲ್ತ್ಕೊಂಡಿದ್ದು, ಉಗುರು ನೋವು ಬರುತ್ತೆ ತಡಿ ಟ್ರೈ ಮಾಡೋಣ ಚಾಕುನಲ್ಲಿ ಅಂದ್ಬಿಟ್ಟು ಟ್ರೈ ಮಾಡಿದ್ದು. ನೋಡಿ, ಆಲ್ಮೋಸ್ಟ್ ಕುಕ್ ಆಗಿದೆ ಒಂದು 80%. ನಾನಿಲ್ಲಿ ಬೇಳೆ ಒಂದು 100 ಗ್ರಾಮಷ್ಟು ಬೇಳೆನ ಬೇಯಕ್ಕಿಟ್ಟಿದ್ದೆ ಆಲ್ರೆಡಿ. ನಾನು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ, ರುಚಿ ಜಾಸ್ತಿ ಬರುತ್ತೆ ಅಂತ. ಬೇಕಾದ್ರೆ ಟ್ರೈ ಮಾಡಿ. ಒಟ್ಟಿಗೆ ಹಾಕಿ ಬೇಯಿಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸಪ್ರೇಟಾಗಿ ಈ ಥರ ಬೇಯಿಸ್ಕೊಂಡು ಅದಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ಇದನ್ನು ಡೈರೆಕ್ಟಾಗಿ ಈ ಮಸಾಲೆ ಏನು ಬೇಯ್ತಾ ಇದೆ ಅದಕ್ಕೆ ಹಾಕ್ಕೊಳ್ತೀನಿ. ಬೇಳೆಕಾಳು ಸ್ಮ್ಯಾಶ್ ಆಗಬೇಕು, ಆಗಲೇ ರುಚಿ ಬರೋದು. ನೋಡಿ, ಈ ಥರ ಕಂಪ್ಲೀಟಾಗಿ ಕಲಸಿದ್ರೆ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿಬಿಡ್ಬೇಕು. ಈಗ ಇದು ಇನ್ನೊಂದು 10 ನಿಮಿಷ ಕುಕ್ ಆಗಲಿ. ಇದು ಕುಕ್ ಆದಮೇಲೆ ನಾನು ನುಗ್ಗೆಕಾಯಿನ ಹಾಕ್ತೀನಿ. ಲಾಸ್ಟಲ್ಲಿ ಒಗ್ಗರಣೆ ಕೊಡೋದನ್ನ ತೋರಿಸ್ತೀನಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಆಲ್ರೆಡಿ ಕುಕ್ ಆಗಿದೆ ಎಡ್ಜಲ್ಲಿ. ಅದಾಗಿ ಬಂತು ಅಂತಂದರೆ ಆಲ್ಮೋಸ್ಟ್ ಕುಕ್ ಆಗಿದೆ ಅಂತ. ನಾನೀಗ ನುಗ್ಗೆಕಾಯಿನ ಹಾಕ್ತೀನಿ. ನುಗ್ಗೆಕಾಯಿ ಹಾಕಿದ್ಮೇಲೆ ಅದ್ರದ್ದು ಗಮನ ಬರುತ್ತೆ ಬೆಂದಮೇಲೆ. ಒಂದು 15 ನಿಮಿಷ ಇದು ಕಂಪ್ಲೀಟಾಗಿ ಕುಕ್ ಆಗುತ್ತೆ. ಈಗ ಒಟ್ಟಿನಲ್ಲಿ ಸಾಂಬಾರು ಆಗೋದಕ್ಕೆ ನೀವು ಅನ್ನ ಮುದ್ದೆ ಎಲ್ಲನೂ ರೆಡಿ ಮಾಡ್ಕೋಬೋದು. ಇದು 15 ನಿಮಿಷ ಕುದೀಲಿ. ಈಗ ನೋಡಿ, ಆಲ್ಮೋಸ್ಟ್ ಕುದೀತಾ ಇದೆ. ಇವಾಗ ನಾನು ಉಪ್ಪು ಹಾಕ್ತೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅನಿಸುತ್ತೆ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಕುಕ್ಕಾಗಿದೆ. ಈಗ ಒಗ್ಗರಣೆ ಕೊಟ್ಬಿಡ್ತೀನಿ. ಒಗ್ಗರಣೆ ಕೊಟ್ಟಾದ್ಮೇಲೆ ಇನ್ನೊಂದು 5 ನಿಮಿಷ ಬೆಂದರೆ ಸಾಕು. ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, 2 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಸಾಸಿವೆ. ಆ ಸಾಸಿವೆ ಸಿಡಿತಾ ಇದೆ. ನಾನಿವಾಗ 2 ಒಣಮೆಣ್ಸಿನ್ಕಾಯಿ, ನಾನು ಸ್ವಲ್ಪ ಹಿಂಗೆ ಬಳಸ್ತೀನಿ, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಒಗ್ಗರಣೆಗೆ ಹುಣಸೆ ಹುಳಿನ ಯೂಸ್ ಮಾಡ್ಬೋದು. ನಾನು ಹುಳಿ ಟೊಮೊಟೊನೇ ಯೂಸ್ ಮಾಡಿರೋದ್ರಿಂದ ನಾನು ಇದಕ್ಕೆ ಹುಣಸೆ ಹುಳಿ ಬಿಡ್ತಾ ಇಲ್ಲ. ನೀವು ಬೇಕು ಅಂತಂದರೆ ಜಾಮ್ ಟೊಮೊಟೊ ಯೂಸ್ ಮಾಡಿದ್ರೆ ನೀವು ಹುಣಸೆ ಹುಳಿನ ನೆನೆಸಿ ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರ ಹಾಕಬೇಕು. ಅಂದರೆ ಜಾಸ್ತಿ ಹುಳಿ ಇದ್ದಷ್ಟು ಏನಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹುಳಿ ಸಾಮಾನ್ಯ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ. ಜಾಮ್ ಟೊಮೊಟೊ ಯೂಸ್ ಮಾಡಿದ್ರೆ ಕಂಪಲ್ಸರಿ ಹುಣಸೆ ಹುಳಿದು ಬಿಡಲೇಬೇಕು.
ಈಗ ಇನ್ನೊಂದು 5 ನಿಮಿಷ ಅದ್ರದ್ದು ಒಗ್ಗರಣೆದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಕಂಪ್ಲೀಟಾಗಿ ಕುಕ್ಕಾಗಿದೆ. ಈಗ ಎಲ್ಲ ಬೆಂದು ಹಾಗೆ ಮೇಲ್ಗಡೆ ಬಂದಿದೆ. ನುಗ್ಗೆಕಾಯಿ ಸಾಂಬಾರ್ ರೆಡಿ. ತುಂಬ ಚೆನ್ನಾಗಿ ಬರುತ್ತೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಮದುವೆ ಮನೇಲಿ ಗಟ್ಟಿಗೆ ಏನಕ್ಕಪ್ಪ ಅಷ್ಟು ಗಟ್ಟಿಗೆ ಮಾಡಿರ್ತಾರೆ ಅಂತಂದರೆ ಬೇಳೆಕಾಳು ಚೆನ್ನಾಗಿ ಹಾಕಿರ್ತಾರೆ, ಹಾಗಾಗಿ ಅದು ಆ ತಿಕ್ಕ ಕನ್ಸಿಸ್ಟೆನ್ಸಿ ಬರೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.